Hi friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ಇವತ್ತಿನ ವಿಡಿಯೋ ಬಂದು ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಷಯವನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಪ್ಪ ಅಂದರೆ, ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ತುಂಬ ಆರೋಗ್ಯ ಸಮಸ್ಯೆಗಳು, ಆಕ್ಸಿಡೆಂಟ್ ಆಗಿರ್ಬೋದು ಅಥವಾ ಕ್ಯಾನ್ಸರ್ ಆಗಿರ್ಬೋದು, ಇದೆಲ್ಲ ಕೂಡ ನಡೀತಾ ಇದೆ. ಆದರೆ ಮನುಷ್ಯರು ಹೇಗಪ್ಪ ಅಂತ ಅಂದರೆ, ಚೆನ್ನಾಗಿದ್ದೀವ ನಾವು, ನಮ್ಮ ಹತ್ರ ದುಡ್ಡು ಇದೆಯಾ, ದುಡ್ಡು ಕಾಸಿದ್ಯಾ, ಚೆನ್ನಾಗಿರ್ತಾರೆ. ನಮ್ಮ ಹಿಂದೆ ಮುಂದೆ ಎಲ್ಲನೂ ಓಡಾಡ್ಕೊಂಡು ಫ್ರೆಂಡ್ಶಿಪ್ ಏನು ಎಲ್ಲನೂ ಕೂಡ ಮಾಡ್ಕೊಂಡು ತುಂಬ ಚೆನ್ನಾಗಿರ್ತಾರೆ. ಅದೇ ನಮ್ಮ ಹತ್ರ ಬಿಡುಗಾಸು ಇಲ್ಲ, ದುಡ್ಡು ಇಲ್ಲ, ಏನೂ ಇಲ್ಲ ಅಂತ ಅಂದರೆ ನಮ್ಮ ಹಿಂದೆ ಇದ್ದ ಜನಗಳು ಯಾರು ಕೂಡ ಇರೋದಿಲ್ಲ. ಸೊ ಇವತ್ತಿನ ವಿಡಿಯೋ ಇದೇ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೊನೆ ತನಕ ನೋಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವಾಗ ನಾನು ಹೇಳ್ದ ಹಾಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯ ಇದಾಗಿರುತ್ತೆ. ಏನಪ್ಪಾ ಅಂದ್ರೆ, ತುಂಬಾ ಜನರು ಎಲ್ಲರೂ ಕೂಡ ರಿಚ್ ಅಂತಾನೆ ಹೇಳಕ್ಕಾಗಲ್ಲ, ಎಲ್ಲರ ಹತ್ರ ದುಡ್ಡಿರುತ್ತೆ ಅಂತ ಹೇಳಕ್ಕಾಗಲ್ಲ. ತುಂಬಾ ಜನರು ಬಡವರು ಇರ್ತಾರೆ, ಊಟ ಮಾಡೋಕ್ಕೂ ಗತಿ ಇಲ್ದಿರೋರು ಕೂಡ ಇರ್ತಾರೆ. ಸೊ ನಾವು ಹಣವನ್ನ ಆದಷ್ಟು ಇವಾಗಿಂದಲೇ ಅಂದ್ರೆ ಸ್ವಲ್ಪ ಸ್ವಲ್ಪನೇ ಸೇವಿಂಗ್ಸ್ ಮಾಡ್ತಾ ಬರ್ಬೇಕಾಗತ್ತೆ ದುಡಿತಾ ಇರೋರು. ಯಾಕಂದ್ರೆ ಕಷ್ಟ ಕಾಲದಲ್ಲಿ ಕೊನೆಗೆ ನಮಗೆ ಕೈ ಹಿಡಿಯೋದೇನು ಅಂದ್ರೆ ನಾವು ಕಷ್ಟಪಟ್ಟು ಸಂಪಾದಿಸಿರುವಂತಹ ಉಳಿತಾಯ ಆಗಿರಬಹುದು ಅಥವಾ ನಮ್ಮ ಹಣ ಆಗಿರ್ಬೋದು ಅಷ್ಟೇ ಆಗಿರುತ್ತೆ. ಬಿಟ್ಟರೆ ನಮಗೆ ಯಾರು ಕೂಡ ಸಂಬಂಧಿಕರಾಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಫ್ರೆಂಡ್ಸ್ಗಳಾಗಿರ್ಬೋದು, ಕೊನೆಗಾಲದಲ್ಲಿ ಅಥವಾ ನಮಗೆ ಕಷ್ಟ ಬಂತು, ಆರೋಗ್ಯ ಸಮಸ್ಯೆ ಬಂತು ಅಂದರೆ ಯಾರು ಕೂಡ ಹೆಲ್ಪ್ ಮಾಡೋದಿಲ್ಲ. ಅದು ಕೂಡ ಇತ್ತೀಚಿನ ದಿನಗಳಲ್ಲಿ. ಸೊ ಹಾಗಾಗಿ ಹೇಳುವಂಥದ್ದು. ಇನ್ನೊಂದೇನಪ್ಪ ಅಂತಂದ್ರೆ, ನೀವು ಇಲ್ಲಿವರೆಗೂ ಕೂಡ ಈ ಒಂದು ಕಾರ್ಡ್ಗಳಾಗಿರ್ಬೋದು, ಈ ಒಂದು ಫೆಸಿಲಿಟಿಗಳನ್ನ ನೀವು ಮಾಡಿಸ್ಕೊಳ್ದೇ ಇದ್ರೆ ದಯವಿಟ್ಟು ಮಾಡಿಸ್ಕೊಳ್ಳಿ. ಏನಪ್ಪಾ ಅಂದ್ರೆ ಹೆಲ್ತ್ ಕಾರ್ಡ್ ಅಥವಾ ಹೆಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು ಅಥವಾ ಹೆಲ್ತ್ ಕಾರ್ಡ್ ಆಗಿರ್ಬೋದು, ಇದನ್ನ ದಯವಿಟ್ಟು ಮಾಡಿಸ್ಕೊಳ್ಳಿ. ಅದು ತುಂಬಾ ಅಂದ್ರೆ ಒಂದು 5 ಲಕ್ಷವರೆಗೆ ಅದರಲ್ಲಿ ಕವರೇಜ್ ಸಿಗುತ್ತೆ. ಕೆಲವು ಇನ್ಶೂರೆನ್ಸ್ಗಳಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಕಂಪ್ನಿಗಳಲ್ಲಿ ಕೊಡುವಂತಹ ಇನ್ಶೂರೆನ್ಸ್ ಆಗಿರುತ್ತೆ. ಅಥವಾ ಯಶಸ್ವಿನಿ ಕಾರ್ಡ್ ಅಂತ ಬರುತ್ತೆ, ಅದನ್ನಾದ್ರೂ ಮಾಡಿಸ್ಕೋಬೋದು. ಹಾಗೆ ಸುರಕ್ಷಾ ಕಾರ್ಡ್ ಅಂತ ಸಿಗುತ್ತೆ. ಸೊ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದು ಕೂಡ ಸಿಗ್ತಾ ಇತ್ತು. ಸೊ ಅದನ್ನ ಕೂಡ ಮಾಡಿಸ್ಕೊಳ್ಳದೆ ಇರೋರು ಮಾಡಿಸ್ಕೊಳ್ಳಿ, ಇದು ತುಂಬಾ ಹೆಲ್ಪ್ ಆಗುತ್ತೆ. ಅದರಲ್ಲೂ ಬಡವರಿಗೆ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು, ಅಲ್ಪ ಸ್ವಲ್ಪ ಏನು ಸಂಪಾದನೆ ಮಾಡ್ತಿರೋರಿಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಒಂದೇ ಸಲ ಹೆಲ್ತ್ ಇಶ್ಯೂಸ್ ಆದಾಗ ಆಪರೇಷನ್ ಆಗಿರ್ಬೋದು, ಇವಾಗ ಲಕ್ಷಕ್ಕಿಂತ ಕಡಿಮೆ ಯಾವುದೂ ಇಲ್ಲ. ಎಲ್ಲದಕ್ಕೂ ಹಾಸ್ಪಿಟ್ಲ್ ಒಳಗಡೆ ಸೇರಿದ್ರೆ ಸಾಕು, 5 ಲಕ್ಷ ಆಗುತ್ತೆ, 10 ಲಕ್ಷ ಆಗುತ್ತೆ ಅಂತ ಆಮೇಲೆ ಇನ್ನೊಬ್ಬರ ಹತ್ರ ನಾವು ಬೇಡ್ಕೊಳ್ಳುವಂಥದ್ದು ಅಂತಹ ಪರಿಸ್ಥಿತಿ ಕೂಡ ಎದುರಾಗುತ್ತೆ. ಸೊ ಹಾಗಾಗಿ ಹೆಲ್ತ್ ಕಾರ್ಡನ್ನು ಅಥವಾ ಹೆಲ್ತ್ ಇನ್ಶೂರೆನ್ಸನ್ನು ತಪ್ಪದೇ ಮಾಡಿಸ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಾನು ಹೇಳ್ದಲ್ವಾ, ಚೆನ್ನಾಗಿರುವಾಗ ನಮ್ಮ ಜೊತೆ ಎಲ್ಲರೂ ಇರ್ತಾರೆ, ಹೆಲ್ತ್ ಆಗಿರ್ಬೋದು ಅಥವಾ ಏನು ಇಲ್ಲದೆ ಇದ್ದಾಗ ನಮ್ಮ ಜೊತೆ ಯಾರು ಇರೋದಿಲ್ಲ. ನಾವು ಅದನ್ನು ಅರ್ಥ ಮಾಡ್ಕೋಬೇಕು. ನಮ್ಮ ಕಷ್ಟ ಕಾಲಕ್ಕೆ ಬರೋದು ನಮ್ಮ ನಾವು ಅಂದರೆ ನಮ್ಮ ಫ್ಯಾಮಿಲಿ ಅಂದರೆ ನಮ್ಮ ಗಂಡ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು, ಈ ಥರ ಅಷ್ಟೇ ಬರೋದು ಬಿಟ್ಟರೆ ಸುತ್ತಮುತ್ತ ಇರುವಂಥವ್ರು ಯಾರು ಕೂಡ ಬರೋದಿಲ್ಲ. ಅದಕ್ಕೋಸ್ಕರ ನಿಮ್ಮನ್ನು ಸೇಫ್ ಮಾಡೋದು, ನೀವು ಏನಾದರೂ ಹೆಲ್ತ್ ಇನ್ಶೂರೆನ್ಸ್ ಏನಾದರೂ ಮಾಡಿಸಿದ್ರೆ ಸ್ವಲ್ಪ ನಿಮಗೆ ಬರ್ಡನ್ ಕಡಿಮೆ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ಇನ್ನೊಂದು ಸೇವಿಂಗ್ಸ್ ಏನಪ್ಪ ಅಂದರೆ, ನಿಮ್ಮ ಮಕ್ಕಳು ನಿಮಗೆ ಹೆಣ್ಣು ಮಕ್ಕಳಾಗಿದ್ದರೆ ನೀವು ಆದಷ್ಟು ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಬರುತ್ತೆ. ನಿಮ್ಮ ಕೈಲಿ ಎಷ್ಟಾಗುತ್ತೆ 1000 ರೂಪಾಯಿಯಿಂದ ನೀವು ತಿಂಗಳ ತಿಂಗಳ ನಿಮ್ಮ ಮಾಡ್ಕೊಳ್ಳಿ. 18 ವರ್ಷ ಆದಮೇಲೆ ಮಗುವಿಗೆ ಆ ದುಡ್ಡು ಸಿಗುತ್ತೆ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ ಸುಕನ್ಯಾ ಸಮೃದ್ಧಿ ಯೋಜನೆಯ ಬಗ್ಗೆ. ಇಲ್ಲ ಅಂತಂದರೆ ಪೋಸ್ಟ್ ಆಫೀಸ್ಗೆ ಹೋಗಿ ಅದರ ಮಾಹಿತಿಯನ್ನು ನೀವು ತಿಳ್ಕೊಂಡು ಇವತ್ತಿಂದ ಶುರು ಮಾಡ್ಕೊಳ್ಳಿ. ಯಾಕಂದರೆ ಇವಾಗ ಹೇಗಾಗೋಗಿದೆ ಅಂದರೆ, ನಾನು ಹೇಳ್ದಲ್ವಾ, ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಬೆಲೆ ಆಗಿರ್ಬೋದು ಎಷ್ಟು ಏರಿಕೆ ಆಗಿದೆ ಅಂದರೆ ಸಾಮಾನ್ಯ ಜನರಿಗೆ ಅದನ್ನು ಖರೀದಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅಂದರೆ ಒಂದು 5-6 ವರ್ಷದ ಹಿಂದೆ ಹೇಗಿತ್ತು, ಇವಾಗ ಹೇಗಿದೆ, ಇವಾಗ ಯಾವ ಥರ ಡೆವಲಪ್ಮೆಂಟ್ ಆಗಿದೆ ಅನ್ನೋದು ನಾವು ಗಮನಿಸ್ಬೋದು. ಇನ್ನೊಂದು 10 ವರ್ಷ ಹೋಗ್ಬಿಟ್ರೆ ನಮ್ಮ ಮಕ್ಕಳಿಗೆ ಆದಾಗ ತುಂಬ ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ಎಜುಕೇಷನ್ ಕೂಡ ಆಗಿರಬಹುದು. ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಕಲಿತಾಗ ತುಂಬ ಕಡಿಮೆ ಇತ್ತು, ಅಥವಾ ಪ್ರೈವೇಟ್ ಸ್ಕೂಲಲ್ಲೂ ಕೂಡ ಕಡಿಮೆ ಇತ್ತು. ಬಟ್ ಇವಾಗಲೇ ಲಕ್ಷಕ್ಕಿಂತ ಇವಾಗಲೇ LKG UKGಗೆ 1.5 lakh 2 ಲಕ್ಷವನ್ನು ಫೀಸ್ನ ನಾವು ಪೇ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಒಂದು 10 ವರ್ಷ ಹೋದ್ಮೇಲೆ ಹೇಗಿರಬಹುದು ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು. ಆದಷ್ಟು ಸ್ವಲ್ಪ ಸೇವಿಂಗ್ಸನ್ನು, ಅಂದರೆ ನೀವು ಇವಾಗ ದುಡಿತಾ ಇದ್ರೆ 1,000 ರೂಪಾಯಲ್ಲಿ ಒಂದು 10 ರೂಪಾಯಿನ ಎತ್ತಿಡಿ ಅಥವಾ 100 ರೂಪಾಯಿನಾದರೂ ಎತ್ತಿಡಿ. ಸೊ ಇದನ್ನು ನೀವು ಈ ಥರ ಮಾಡ್ತಾ ಬನ್ನಿ, ನೀವು ಉಳಿತಾಯ ಮಾಡ್ತಾ ಬನ್ನಿ. ಎಲ್ಲ ಖರ್ಚು ಮಾಡೋದಕ್ಕಿಂತ ಇಂತಿಷ್ಟು ಉಳಿತಾಯ ಅಂತ ಮಾಡ್ತಾ ಬನ್ನಿ, ತುಂಬ ನಿಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಕೇಳ್ಕೊತಾ ಇದ್ದೀನಿ ಅಥವಾ ಹೇಳ್ತಾ ಇದ್ದೀನಿ, ತುಂಬ ಹೆಲ್ಪ್ ಆಗುತ್ತೆ. ಬೇರೆ ಬೇರೆ ಕ್ಯಾಸ್ಟ್ ಅವ್ರಿಗೆ ಇನ್ನು ಒಳ್ಳೊಳ್ಳೆ ಸೌಲಭ್ಯಗಳು ಸಿಗ್ತಾ ಇದೆ, ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ. ಹಾಗೆ ನಾನು ಹೇಳಿದ ಹಾಗೆ ಹೆಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು, ಇದನ್ನು ತಪ್ಪದೇ ಮಾಡ್ಕೊಳ್ಳಿ. ಕಾರ್ಡ್ಗಳಾಗಿರ್ಬೋದು, ಸಡನ್ ಆಗಿ ಏನೋ ಆಪ್ರೇಷನ್ ಆಗಬೇಕು ಅಂದಾಗ ಲಕ್ಷ ಲಕ್ಷ ಪೇ ಮಾಡೋದಕ್ಕೆ ದುಡ್ಡೇ ಇರೋದಿಲ್ಲ. ನಾನು ತುಂಬ ವೀಡಿಯೋಗಳಲ್ಲಿ ನೋಡಿರ್ತೀನಿ, ತುಂಬ ವೀಡಿಯೋಗಳಲ್ಲಿ ಹೇಳಿರ್ತಾರೆ, ಇಷ್ಟು ದುಡ್ಡು ಅವಶ್ಯಕತೆ ಇದೆ, ಇಷ್ಟು ದುಡ್ಡು ಅವಶ್ಯಕತೆ ಇದೆ. ನಿಜವಾಗ್ಲೂ ಬೇಜಾರಾಗೋಗ್ಬಿಡುತ್ತೆ, ಯಾಕಂದರೆ ಅವರಿಗೆ ಅಂತ ಯಾರು ಇರೋದಿಲ್ಲ. ಸೊ ಸುತ್ತಮುತ್ತಲ ಫ್ಯಾಮಿಲಿಗಿಂತ ಸುತ್ತಮುತ್ತಲವರೇ ಹೆಲ್ಪ್ ಮಾಡ್ತಾರೆ. ಅದಕ್ಕೋಸ್ಕರ ಹೇಳುವಂಥದ್ದು, ಆದಷ್ಟು ಹೆಲ್ತ್ ಕಾರ್ಡ್ ಅಥವಾ ಹೆಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು, ಯಶಸ್ವಿನಿ ಆಗಿರ್ಬೋದು, ಇದನ್ನೆಲ್ಲ ಮಾಡಿಸ್ಕೊಂಡು ಇಟ್ಕೊಳ್ಳಿ. ನಿಮಗೆ ಕೊನೆಗಾಲದಲ್ಲಿ ಅಥವಾ ನಿಮಗೆ ಒಂದು ಕೊನೆ ಏನು ಇಲ್ಲ ನಿಮ್ಮ ಹತ್ರ ಅಂದಾಗ ಹೆಲ್ಪ್ ಆಗುತ್ತೆ. ಇತ್ತೀಚೆಗೆ ಬರ್ತಾ ಇರೋ ಕಾಯಿಲೆಗಳನ್ನ ನೋಡ್ತಾ ಇದ್ರೆ ನಾವು ಅಂದರೆ ಹೊರಗಡೆ ಫುಡ್ ತಿಂದೆ ಮನೆಯಲ್ಲಿ ಮಾಡ್ಕೊಂಡು ತಿಂದರೂ ಕೂಡ ಆರೋಗ್ಯದಲ್ಲಿ ಸಮಸ್ಯೆಗಳು ಬರ್ತಾ ಇದೆ. ತುಂಬಾನೇ ಭಯ ಅಂತ ಆಗ್ತಾ ಇದೆ. ಯಾಕಂದರೆ ನಾನು ಹೇಳ್ದೆ ಅಲ್ವಾ, ಎಲ್ಲ ಕೂಡ ಫುಡ್ಡು ಎಲ್ಲಾನು ಕೂಡ ಕೆಮಿಕಲ್ ಹಾಕಿರೋಂಥ ಫುಡ್ಡುಗಳು ಎಲ್ಲಾನು ಕೂಡ ಇವಾಗ ಹಾಗಾಗಿದೆ. ಹಿಂದಿನ ಕಾಲದಲ್ಲೂ ನೀವು ನೋಡ್ತಾ ಇರಬಹುದು, ಏನು ತಿಂದರೂ ಅವ್ರಿಗೆ ಏನೂ ಆಗ್ತಾ ಇರಲಿಲ್ಲ, ಯಾಕಂದರೆ ಮನೆಯಲ್ಲೇ ಬೆಳೀತಾ ಇದ್ರು, ಮನೆಯಲ್ಲೇ ಮಾಡ್ತಾ ಇದ್ರು. ಸೊ ಇವಾಗ ಎಲ್ಲ ಫುಡ್ಡು ಎಲ್ಲ ಕೆಮಿಕಲ್ ನಾವು ತಿನ್ನುವಂತಹ ಆಹಾರಗಳಿಂದನೇ ಬರ್ತಾ ಇದೆ. ಹಾಗಾಗಿ ನಾವು ಕೂಡ ಏನು ಮಾಡಬೇಕು ಅಂತಂದರೆ ಆ ಆರೋಗ್ಯಕ್ಕೆ ಯಾವುದೇ ರೀತಿ ಸಮಸ್ಯೆ ಬರಬಾರ್ದು, ಮುಂಜಾಗ್ರತಾ ಕ್ರಮವನ್ನು ನಾವು ತಗೋಬೇಕಾಗತ್ತೆ. ಹಾಗೆಯೇ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ನಾನು ಹೇಳ್ದಲ್ವಾ, ಹಣವನ್ನು ಉಳಿತಾಯ ಮಾಡಬೇಕು. ನಮ್ಮ ಕೈಕಾಲು ಸರಿ ಇರುವಾಗ ನಾವು ದುಡಿದ್ರೆ ಬಂತು, ಆಮೇಲೆ ಕೈಕಾಲು ಏನು ಹೇಳ್ತಾರೆ ನಮಗೆ ಮಾಡೋದಕ್ಕೆ ಆಗಲ್ಲ, ಏಜ್ ಆಯಿತು ಅಂತ ಅಂದರೆ ತುಂಬ ಕಷ್ಟ ಆಗಿ ಹೋಗುತ್ತೆ. ಸೊ ಹಾಗಾಗಿ ಇಂತಿಷ್ಟು ಅಂತ ಸೇವಿಂಗ್ಸ್ ಮಾಡ್ಕೊಳ್ಳಿ, ಇಲ್ಲ ಹೆಲ್ತ್ ಇನ್ಶೂರೆನ್ಸ್ ಬೆನಿಫಿಟ್ನ ಪಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹೆಲ್ತ್ ಇನ್ಶೂರೆನ್ಸ್ಗೆ ಎಷ್ಟು ಇವಾಗ ತುಂಬ ಇದ್ದಾವೆ, ನೀವು ನೋಡ್ಬೋದು, ಪಾಲಿಸಿ ಬಜಾರ್ ಆಗಿರ್ಬೋದು, ತುಂಬ ಬೇರೆ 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 ರೀತಿಯ ಇನ್ಶೂರೆನ್ಸ್ಗಳಿದ್ದಾವೆ. ಸೊ ಇದನ್ನು ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ನಿಮಗೆ ಈ ಒಂದು ಮಾಹಿತಿಯನ್ನು ನಿಮಗೆ ಶೇರ್ ಮಾಡ್ಕೊಬೇಕಿತ್ತು. ಸೊ ಹಾಗಾಗಿ ಈ ವಿಡಿಯೋವನ್ನು ಶೇರ್ ಮಾಡಿದ್ದೀನಿ. ಯಾಕಂದರೆ ನನಗೆ ಒಬ್ಬ ಅಂದರೆ ಹೆಲ್ತ್ ಇಶ್ಯೂಸ್ ಇದ್ದು ಆ ದುಡ್ಡು ಕಟ್ಟಕ್ಕೆ ಸಾಧ್ಯ ಆಗದೆ, ದುಡ್ಡು 1 ರೂಪಾಯಿ ದುಡ್ಡು ಇಲ್ದೇನೆ, ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ಕೊಂಡು ಆಪ್ರೇಷನ್ಗೆ ಮಾಡ್ಕೊಬೇಕು, ಆಪ್ರೇಷನ್ ಮಾಡಬೇಕು ಅಂತ ಹೇಳಿ ಸೊ ತುಂಬಾನೇ ಕಷ್ಟಪಟ್ಟರು. ಸೊ ಹಾಗಾಗಿ ಅವ್ರು ಯಾವುದೇ ರೀತಿಯ ಫೆಸಿಲಿಟಿ, ಯಾವುದೇ ರೀತಿಯ ಇದು ಕಾರ್ಡ್ ಅವ್ರ ಹತ್ರ ಇರಲಿಲ್ಲ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರುವಂಥದ್ದು, ಆದಷ್ಟು ನೀವು ಏನಂದರೆ ಈ ರೀತಿಯ ಬೆನಿಫಿಟ್ಗಳನ್ನ, ಈ ರೀತಿಯ ಸಹಾಯಗಳನ್ನು ನೀವು ಪಡ್ಕೊಳ್ಳಿ, ಈ ಥರ ಮಾಡ್ಕೊಳ್ಳಿ. ತುಂಬ ಜನ ಹೇಳ್ತಾರೆ, ಅಂದರೆ ಹೇಗೆ ಮಾಡಬೇಕು ಅನ್ನೋದನ್ನ ಎಲ್ಲ ಮಾಹಿತಿನ ಕೊಡ್ತಾರೆ. ಸೊ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡು, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.